Hi guys, ಎಲ್ರಿಗೂ ನಮಸ್ಕಾರ. Welcome back to my YouTube channel. Welcome back to another festival vlog. Varamahalakshmi ಹಬ್ಬ ಮುಗಿತಾ ಬಂತು, ಇನ್ನು ನೆಕ್ಸ್ಟ್ ಬಂದು ಗಣೇಶ ಹಬ್ಬ ಬಂತಲ್ಲ. ಸೊ ಈ ಒಂದು ಹಬ್ಬಕ್ಕೆ ನಾವ್ ಯಾವ ರೀತಿ ಒಂದು ಪ್ರಿಪ್ರೇಷನ್ ಮಾಡ್ತಿದ್ದೀವಿ ಏನು ಅಂತೆಲ್ಲ ಈ ವ್ಲಾಗ್ ಅಲ್ಲಿ ಇರುತ್ತೆ. ಗಣೇಶನ ತರೋದಾಗ್ಲಿ, ಸೊ ಕಂಪ್ಲೀಟ್ ಆಗಿ ಒಂದು ಫುಡ್ ಐಟಮ್ ಆಗಿರ್ಲಿ, ಸೊ ಕಂಪ್ಲೀಟ್ ಆಗಿ ಪ್ರಿಪ್ರೇಷನ್ ಒಂದು ಸ್ಮಾಲ್ ಮಿನಿ ವ್ಲಾಗ್ ಅಂತಾನೆ ಅನ್ಕೊಳ್ಬೋದು. ಸೊ ನಾವು ಬಂದು ಗಣೇಶನ್ ಮಾತ್ರ ಕೂರ್ಸೋದು. ಗೌರಿನ ಕೂರ್ಸೋ ಒಂದು ಅಭ್ಯಾಸ ಅಂದ್ರೆ ಪದ್ಧತಿ ನಮ್ದಿಲ್ಲ. ಅದಕ್ಕೋಸ್ಕರ ಬರೀ ಗಣೇಶನ ಮಾತ್ರ ತರೋದು. ಈ ಸಾರಿ ಗೌರಿ ಗಣೇಶ ಹಬ್ಬ ಡಿಫ್ರೆಂಟ್ ಡೇಸ್ ಬಿಡಿದೆ. ಅಂದ್ರೆ ಗೌರಿ ಹಬ್ಬ ಬಂದು ಫ್ರೈಡೆ ಆಗಿರುತ್ತೆ, ಹಾಗೆ ಗಣೇಶ ಹಬ್ಬ ಬಂದು ಸ್ಯಾಟರ್ಡೆ ಅಲ್ವಾ. ಸೊ ಇವತ್ತು ಬಂದು ಫ್ರೈಡೆ. ಸೊ ಗೌರಿ ಹಬ್ಬ ನಮ್ಗೇನ್ ಪದ್ಧತಿ ಇಲ್ಲ, ಹಾಗಾಗಿ ಜಸ್ಟ್ ನಾರ್ಮಲ್ ಡೇ. ಸೊ ನಾಳೆ ಬಂದು ಗಣೇಶ ಹಬ್ಬ ಅಲ್ವಾ, ನಾಳೆ ಗಣೇಶನ ತಂದು ಕೂರಿಸಿ ಪೂಜೆ ಎಲ್ಲ ಮಾಡ್ತೀವಿ. ಸೊ ಈ ಒಂದು ಕಂಪ್ಲೀಟ್ ವ್ಲಾಗ್ ಅಂದ್ರೆ ಗಣೇಶ ಹಬ್ಬದ ಒಂದು ಕಂಪ್ಲೀಟ್ ವ್ಲಾಗ್ ಬಂದು ಸೊ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಬರುತ್ತೆ. ಇದು ಬಂದು ಸ್ಮಾಲ್ ಮಿನಿ ವ್ಲಾಗ್ ಇದು, ಗಣೇಶ ಹಬ್ಬಕ್ಕೆ ಯಾವ ರೀತಿ ಏನೇನು ಅಂತೆಲ್ಲ. ಸೊ ಇವಾಗ ಗಣೇಶನ ಫಸ್ಟೇ ನಾವು ಅಡ್ವಾನ್ಸ್ ಆಗಿ ಅಂದ್ರೆ ಫಸ್ಟ್ ಗಣೇಶನ ನೋಡ್ಕೊಂಡ್ ಬರ್ತೀವಿ, ಯಾವ ಗಣೇಶನ ತರಬೇಕು ಅಂತ. Because ನಾಳೆ ಹೋದ್ರೆ ಟೈಮ್ ಮಾರ್ನಿಂಗ್ ಏನೇ ಅಲ್ವಾ, ಆಗಲ್ಲ. ಸೊ ಹಿಂದಿನ ದಿನಾನೇ ಹೋಗಿ ಬುಕ್ ಮಾಡಿ ಬರ್ತೀವಿ, ಅಂದ್ರೆ ಅಡ್ವಾನ್ಸ್ ಪೇಮೆಂಟ್ ಮಾಡಿಬಿಟ್ಟು. ಸೊ ಗಣೇಶನ ಅಂತ ಅಡ್ವಾನ್ಸ್ ಪೇಮೆಂಟ್ ಮಾಡಿಬಿಟ್ಟು ಬರ್ತೀವಿ. ಸೊ ಇವಾಗ ಅದಕ್ಕೆ ಹೋಗ್ತಿದೀವಿ, ನಾನು ಅಪ್ಪ ಇಬ್ರು ಹೋಗ್ತೀವಿ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಒಂದು ಸೀರೀಸ್ ಆಗಿ ವ್ಲಾಗ್ಸ್ ಹಾಕಿದೆ, ಅಂದ್ರೆ ಫುಡ್ ಐಟಮ್ಸ್, ತಿಂಡಿಗಳ ಪ್ರಿಪ್ರೇಷನ್ ಇರುತ್ತಲ್ಲ, ಸೊ ಅದೊಂದು ಕಂಪ್ಲೀಟ್ ವ್ಲಾಗ್. ಹಾಗೆ ಹಬ್ಬಕ್ಕೆ ಪ್ರಿಪ್ರೇಷನ್ಸ್ ಇರುತ್ತಲ್ಲ, ಸೊ ಅದೊಂದು ವ್ಲಾಗ್, ಹಾಗೆ the actual vlog. So ಇದಿಷ್ಟು ಒಂದು ಸೀರೀಸ್ ಆಗಿ ಹಾಕಿದ್ದೀನಿ. ಸೊ ವ್ಲಾಗ್ಸ್ ನಿಮ್ಗೆಲ್ಲ ಹೇಗೆ ಅನ್ನಿಸ್ತು, ಇಷ್ಟ ಆಯ್ತಾ, ಸೊ ಹೇಗೆ ಅಂತ ಕಾಮೆಂಟಲ್ಲಿ ಹಾಕಿ. So please take your time or please take your effort, 1 minute time, and please to comment down yes in the comment section, so that ನನ್ಗೆ ಗೊತ್ತಾಗುತ್ತೆ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. Because ಏನೇ ಇದ್ರೂ if there is any improvement or if there is any suggestion that you would provide, ಇನ್ನ ನನಗೆ ಹೆಲ್ಪ್ ಆಗುತ್ತೆ. ಸೊ that ನನಗೆ ಗೊತ್ತಾಗುತ್ತೆ ಎಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ಸ್ ಮಾಡ್ಕೊಳ್ಳೋದಿದೆಯಾ. It will be a good ಒಂದು ಸಜೆಷನ್ ಅಂತಾನೆ ಹೇಳ್ಬೋದು. ಹಾಗಾಗಿ please take your time and comment down yes ಅಂತ. ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿರಲಿ ಅಥವಾ ಈ ವ್ಲಾಗ್ ಅಲ್ಲೇ ಆಗಿರಲಿ, ಎಸ್ ಅಂತ ಕಾಮೆಂಟ್ ಅಲ್ಲಿ ಹಾಕಿ. ಸೊ ಯಾರೆಲ್ಲ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಚಾನಲ್ನ ತುಂಬಾ ಜನ ವಿಡಿಯೋಸ್ನ ನೋಡ್ತಿದ್ದೀರಾ ಬಟ್ ಸಬ್ಸ್ಕ್ರೈಬ್ ಆಗ್ತಿಲ್ಲ, so please do subscribe. Subscribe ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಸೊ ವ್ಯೂಸ್ ಬರ್ತಿದೆ ತಿರುಪತಿ ವ್ಲಾಗ್ ಅಂತೂ ತುಂಬಾನೇ ಚೆನ್ನಾಗಿ ವ್ಯೂಸ್ ಬಂದಿದೆ. ಸೊ ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ಗೊತ್ತಾಗುತ್ತೆ ಅನಾಲಿಟಿಕ್ಸ್ ಅಲ್ಲಿ ನೋಡಿದ್ರೆ ವ್ಯೂಸ್ ಸೆಕ್ಷನ್ ಅಲ್ಲಿ ವ್ಯೂಸ್ ಬರ್ತಿದೆ, but people are not subscribing to the video. So please do subscribe. ಹಾಗೆ ಇನ್ನು ಯಾವ ರೀತಿ ಒಂದು ಕಂಟೆಂಟ್ ವಿಡಿಯೋಸ್ ನಿಮಗೆ ಬೇಕು, ಯಾವ ರೀತಿ ವ್ಲಾಗ್ಸ್ ಆಗಿರಲಿ, ಇಲ್ಲ cooking recipes, anything which you require, which you want ಅಂತ ಏನಾದರೂ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ, ಸೊ that ನನಗೂ ಗೊತ್ತಾಗುತ್ತೆ, ಇನ್ನು ನೆಕ್ಸ್ಟ್ ವೀಡಿಯೋಸ್ ಮಾಡೋಕ್ಕೂ ನನಗೂ ಹೆಲ್ಪ್ ಆಗುತ್ತೆ. So please do subscribe and please support me in this YouTube journey. ಆದಷ್ಟು ಬೇಗ 1000 ಸಬ್ಸ್ಕ್ರೈಬರ್ಸ್ ಆಗಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ಬೇಗ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ಪ್ರತಿಯೊಂದು ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಆದಷ್ಟು ವೀಡಿಯೋಸ್ನ ಲೈಕ್ ಮಾಡಿದಷ್ಟು ಅದನ್ನ ಹೆಚ್ಚಿನ ಜನಕ್ಕೆ ರೀಚ್ ಆಗುತ್ತೆ. ಸೊ that ನನಗೂ ಗೊತ್ತಾಗುತ್ತೆ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಒಳ್ಳೊಳ್ಳೆ ಕಂಟೆಂಟ್ ಮುಂದಕ್ಕೂ ಬರುತ್ತೆ. So please do subscribe and stay tune for all the videos. So this is about ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's get this video start.
ఈ మాదిరి వస్తుంది.
ఆ జ్యువెల్స్ ఎక్కడెక్కడ ఉందో అక్కడంతాను ఇచ్చేస్తాయి.
Gold.
సింహాసనంకి వస్తుంది కదా.
ఆ కింద ఆ పట్టి ఉంది కదా, ఆ పట్టికి వస్తాయి. మందేమంటే టెంకాయ నూనె పూసేది గోల్డ్కి, వార్నిష్ టర్పెంట్ ఆయిల్ అది వేసేది, అదంతా వేసేది, కెమికల్లే వేసేలే గణేషకి.
ఏం లేదు కదా అదే
అంకల్ ఐడియా ఏమంటే మీరు ఇది విసర్జనం చేస్తారు కదా, మీకు కావాల్సింటే మీరు చెడి కూడా
మండ్ల ఉడుస్తేనో చెట్ల ఉడుస్తేనో ఆ చెట్టు పెరగల, కెమికల్ అయి చెట్టు సావకూడదు.
దానికి కెమికల్ వితౌట్ కెమికల్.
టెంకాయ నూనె వేస్తామంటే టెంకాయ నూనె వేస్తే చెట్టుకి ఏమవ్వాలి, ఇంకా మంచిదే అవుతుంది.
సో చెట్టు పెరిగేంతకిను కంప్లీట్ ఆర్గానిక్.
ಸೊ ಇಲ್ಲಿ ಗಣೇಶನ ಮೂರ್ತಿ ತೊಗೊಳ್ಳೋದಕ್ಕೆ ನಾನು ಅಪ್ಪ ಬಂದ್ವಿ. ನೀವಿಲ್ಲಿ ನೋಡ್ತಿರೋವಂಥ ಎಲ್ಲ ಗಣೇಶ ಬಂದು ಮಣ್ಣಿನ ಗಣೇಶ. ಸೊ ನಾವು ಪ್ರತಿ ವರ್ಷವೂ ಮಣ್ಣಿನ ಗಣೇಶನೇ ಕೂರಿಸೋದು. ಮಣ್ಣಿನ ಗಣೇಶ ಶ್ರೇಷ್ಠ ಅಂತಾರಲ್ವ. ಸೊ ವಾಡಿಕೆ ಇರೋದು ಅಂದರೆ ರೂಢಿ ಇರೋದು ಸೊ ಈ ಗಣೇಶನೇ. ಹಾಗೆಯೇ ಮಣ್ಣಿನ ಗಣೇಶ ಅಂದರೆ ಇನ್ನು ನೇಚರ್ ಕೂಡ ವೆರಿ ಫ್ರೆಂಡ್ಲಿ ಅಲ್ವಾ. ಸೊ ನಾವು ವಿಸರ್ಜನೆ ಮಾಡಬೇಕಾದ್ರೂ ಅದು ಯಾವುದೇ ಒಂದು ಪಲ್ಯೂಷನ್ ಆಗಲಿ, ಸೊ ನೀರಿಗೆ ಒಂದು ಎಫೆಕ್ಟ್ ಆಗಲಿ, ಯಾವುದು ಏನೂ ಆಗಲ್ಲ. ಹಾಗೆ ಇನ್ನು ಅಲಂಕಾರಕ್ಕೆ ಗೋಲ್ಡ್ ಕಲರ್ ಪೇಂಟಿಂಗ್ ಮಾಡ್ತಿದ್ದಾರಲ್ಲ, ಸೊ ಇದು ಕೂಡ ತೆಂಗಿನಕಾಯಿ ಎಣ್ಣೆ ಯೂಸ್ ಮಾಡಿನೇ ಮಾಡ್ತಿರೋದು, ಸೊ that ಅದು ಎಕೋ ಫ್ರೆಂಡ್ಲಿ ಆಗಿರುತ್ತೆ ಅಂತ. ಹಾಗೆ ಇನ್ನು ಗಣೇಶನೆಲ್ಲ ನೋಡ್ಕೊಂಡು ಬಂದಮೇಲೆ ಇನ್ನು ಮನೆಗೆ ಸೊ ಈಗಷ್ಟೇ ಹೋಗಿ ಗಣೇಶನ ಬುಕ್ ಮಾಡಿ ಬಂದ್ವಿ. ಇನ್ನು next food item preparation. Ganesha ಅಂದ್ರೆ ತಿಂಡಿ ಪ್ರಿಯ ಅಲ್ವಾ, ಸೊ ಅದಕ್ಕೋಸ್ಕರ ಕರ್ಜಿಕಾಯಿ ಈಗ ಮಾಡ್ತಿದೀವಿ. ಇದು ಬಂದು ಹಬ್ಬದ ಹಿಂದಿನ ದಿನ ಫ್ರೈಡೆ. ಇದು ಬಂದು ಈ ಒಂದು ವಿಡಿಯೋ ಬಂದು ಫ್ರೈಡೆ. ಸೊ ಈಗ ಅಮ್ಮ ಕರ್ಜಿಕಾಯಿ ಮಾಡ್ತಿದ್ದಾರೆ, ಸ್ಪೆಷಲಿಸ್ಟ್ ನಮ್ಮಮ್ಮ. ಫುಲ್ ಪಕ್ಕ ಸಕ್ಕದಾಗಿ ಮಾಡ್ತಾರೆ ರವೆ ಉಂಡೆಗೆ. ನಾನು ಕಂಪ್ಲೀಟ್ ವಿಡಿಯೋ ತೋರ್ಸಕ್ ಹೋಗಲ್ಲ, ಅಂದ್ರೆ ಕಂಪ್ಲೀಟ್ ಒಂದು ರೆಸಿಪಿ ವ್ಲಾಗ್ ತೋರ್ಸಕ್ ಹೋಗಲ್ಲ, because Varamahalakshmi ಹಬ್ಬಕ್ಕೇನೆ ಸಪ್ರೇಟ್ ಒಂದು ಫುಡ್ ಐಟಮ್ ವ್ಲಾಗ್ ಅಂತಾನೆ ಅಪ್ಲೋಡ್ ಮಾಡಿದ್ದೀನಿ. ಕರ್ಜಿಕಾಯಿ, ರವೆ ಉಂಡೆ, ಚಕ್ಲಿ. ಸೊ ಇವೆಲ್ಲ ನೀವು ಇನ್ನ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಇಲ್ಲ I button ಅಲ್ಲಿ ಲಿಂಕ್ ನ ಕೊಟ್ಟಿರ್ತೀನಿ. So please go watch that video. So ಇಲ್ಲಿ ಸುಮ್ಮನೆ ಒಂದು ಝಲಕ್ ತರ ಹೇಗೆ ಪ್ರಿಪೇರ್ ಮಾಡಿದ್ವಿ ಗಣೇಶ ಹಬ್ಬಕ್ಕೆ ಅಂತ ಜಸ್ಟ್ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ತರ ಇಲ್ಲಿ ಅಟ್ಯಾಚ್ ಮಾಡ್ತಿದ್ದೀನಿ. ಸೊ ಈಗ ಇಲ್ಲಿ ಕರ್ಜಿಕಾಯಿ ಮಾಡ್ತಿದಾರೆ ಅಮ್ಮ. ಅಮ್ಮ ಹಾಯ್ ಹಾಯ್ ಎಲ್ರಿಗೂ ಹಾಯ್.
ಹಾಯ್ ಎಲ್ರಿಗೂ ಹಾಯ್.
ಪಪ್ಪುಲ್ನ ಏನ್
ಕಳ್ಳೆ ಹುರಿಗಡ್ಲೆ
ಹುರಿಗಡ್ಲೆ. ಸೊ ಹುರಿಗಡ್ಲೆದು ಪೌಡರ್ ಇದು. ಕರ್ಜಿಕಾಯಿಗೆ ಎರಡು ತರ ಪೌಡರ್ ಮಾಡ್ತಾರೆ. ಒಂದು ಬಂದು ಯಾವ್ದಮ್ಮ అది
ఇది
ಕೊಬ್ಬರಿ.
ಒಣಕೊಬ್ಬರಿ, ಸಕ್ಕರೆ, ಏಲಕ್ಕಿ,
ಸೊ ಇದಿಷ್ಟು ಹಾಕಿ ಇದೊಂಥರ ಸ್ಟಫಿಂಗು.
ಅದೊಂದು ಸ್ಟಫಿಂಗ್. ಇದು ಹುರುಗಡ್ಲೆ, ಏಲಕ್ಕಿ, ಬೆಲ್ಲ, ಗಸಗಸೆ.
ಸೊ ಇದು ಬಂದು ಸೊ ಇದಿಷ್ಟು ಮಿಕ್ಸಿಗೆ ಹಾಕೊಂಡು ಈ ತರದ ಒಂದು ಸ್ಟಫಿಂಗ್ ಇದು ಈ ರೀತಿ ತರ್ತರಿಯಾಗಿ ನೀವು ನೋಡ್ಬೋದಲ್ಲ, ಈ ರೀತಿ ಈ ಸ್ಟಫಿಂಗು. ಸೊ ನಮ್ಗೆ ಮೇಜರ್ಲಿ ಇದೆ ಈ ಒಂದು ಸ್ಟಫಿಂಗ್ ಇಷ್ಟ ಆಗೋದು, ಅದಕ್ಕೋಸ್ಕರ ಈ ರೀತಿ ಒಂದು ಕರ್ಜಿಕಾಯಿ, ಈ ಕರ್ಜಿಕಾಯಿನೇ ಮಾಡ್ತಿರೋದೀಗ.
అది సక్కర కర్జికాయలు అంటారు.
ಅದನ್ನ
ಒಣಕೊಬ್ಬರಿ, ಸಕ್ಕರೆ, ಏಲಕ್ಕಿ, ಗಸಗಸಾలు.
ಅದೇ ಈಗ ಹೇಳಿದ್ರಲ್ಲ ಇಷ್ಟು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕೋದು. ಈ ಒಂದು ಸ್ಟಫಿಂಗ್ ಬಂದು ಸಕ್ಕರೆ ಕರ್ಜಿಕಾಯಿ, ಅದು ಸಕ್ಕರೆನ ಯೂಸ್ ಮಾಡೋದು, ಅದಕ್ಕೆ ಬೆಲ್ಲ ಯೂಸ್ ಮಾಡಲ್ಲ ಸ್ವೀಟ್ ಆಗಿ.
బెల్లం బదులు
ಸೊ ಈ ಒಂದು ಹೂರ್ಣಕ್ಕೆ ಇದಕ್ಕೆ ಬಂದು ಕಂಪ್ಲೀಟ್ ಆಗಿ ಬೆಲ್ಲ ಯೂಸ್ ಮಾಡೋದು. ಸೊ ಸಕ್ಕರೆ ಒಂಚೂರು ಯೂಸ್ ಆಗಲ್ಲ ಈ ಒಂದು ಹೂರ್ಣಕ್ಕೆ, ಕಂಪ್ಲೀಟ್ ಬೆಲ್ಲ. ಸೊ ಬೆಲ್ಲನೇ ಹೆಲ್ತ್ ವೈಸ್ ಕಂಪೇರ್ ಮಾಡಿದ್ರು ಬೆಲ್ಲನೇ ಕದಮ ಒಳ್ಳೇದು ಬಂದು ಬೆಲ್ಲನೇ.
మంచిది.
ಸೊ ಅದಕ್ಕೋಸ್ಕರ ಇನ್ನು ಸ್ಟಫಿಂಗ್ ಇದನ್ನ ಮಾಡಾಗಿದೆ ಆಲ್ರೆಡಿ. ನಾರ್ಮಲ್ ಪ್ರೆಸಿಂಗ್ చేస్తావా ఒకటి నువ్వు?
ఎవరు అది ఇది ఇదా
ನಾರ್ಮಲ್. ಸೊ ಇಲ್ಲಿ ನಮ್ಮಮ್ಮ ಮಾಡ್ತಿರೋದು ಬಂದು ವಿತೌಟ್ ಪ್ರೆಸ್ಸಿಂಗ್ ಯೂಸ್ ಮಾಡಿದಿರ, ಮೌಲ್ಡ್ ಯೂಸ್ ಮಾಡಿದಿರ, ಕೈಯಲ್ಲೇ ಹಾಗೆ ಮಾಡ್ತಿದ್ದಾರೆ. ಸೊ ಆ ಥರ ಮಾಡೋದ್ರಿಂದ ಟೈಮ್ ಕನ್ಸ್ಯೂಮ್ ಆಗುತ್ತೆ. ಕೈಯಲ್ಲೇ ಕಂಪ್ಲೀಟಾಗಿ ಮಾಡಬೇಕು ಅಂದರೆ ಟೈಮ್ ತೊಗೊಳುತ್ತೆ. ಸೊ ಈ ಥರ ಕರ್ಜಿಕಾಯಿ ಪ್ರೆಸ್ಸಿಂಗ್ ಅಂದರೆ ಬೇಗ ಬೇಗ we can finish the work. ನೋಡಿ ನೀಟಾಗಿ ಬರುತ್ತೆ. ಹಾಗೆ ಈ ಕರ್ಜಿಕಾಯಿ ಇದೇನು ಮಾಡಿಟ್ಕೊಂಡಿರ್ತೀರಾ, ಸೊ ಈ ಥರ ಮಾಡಿಟ್ಕೊಂಡಿರ್ತೀವಲ್ಲ, ಸೊ ಇದನ್ನ ಜಾಸ್ತಿ ಡ್ರೈ ಆಗೋದಕ್ಕೆ ಬಿಡಬಾರ್ದು. ಡ್ರೈ ಆಗೋದಕ್ಕೆ ಬಿಟ್ಟಷ್ಟು ಅದು ಆಯಿಲಲ್ಲಿ ಡೀಪ್ ಫ್ರೈ ಮಾಡ್ತೀವಲ್ಲ, ಸೊ ಆಗ ಬಿಟ್ಕೊಳ್ಳುತ್ತೆ ಅದು ಹೂರ್ಣ ಎಲ್ಲ ಬಿಟ್ಕೊಳ್ಳೋ.
అప్పుడు సుబ్బమ్మ ఉండే అల్లల్లా అల్లల్లా ఇట్లా చేతిలో అల్లల్లా అంటా అంటే ఇట్లా
ಅಂದ್ರೆ ನಮ್ಮ ಅಜ್ಜಿ ಅವರ ಏನ್ ಕಾಲ,
తాతకి అక్క ఏమో కావాలా వాళ్ళు చెప్తా అనింది.
ನಮ್ ತಾತ ಅವ್ರಿಗೆ ಅವ್ರ ಅಕ್ಕ ಲೈಕ್ ಈ ತರ ರಿಲೇಟಿವ್ ಆಗಿನ ಕಾಲದಲ್ಲಿ ಇರ್ತಾರಲ್ಲ ಅಜ್ಜಿದಿರು. ಸೊ ತೆಲುಗಲ್ಲಿ ಈ ರೀತಿ
అప్పుడంతా వాళ్ళు వస్తా అంటే ఇట్లా చెయ్యాల అంటే పెళ్ళైండ్లకి అంత.
ಈ ತರ ಹಬ್ಬ kannada లోనే ಚೊಪ್ಮಾ. ಸೊ ಈ ರೀತಿ ನಮ್ಮಮ್ಮ ಹೇಳ್ತಿದ್ದಾರೆ. ಚೊಪ್ಮ నువ్వೇ, ನಮ್ಮಮ್ಮ ಚೆನ್ನಾಗೇ ಮಾತಾಡ್ತಾರೆ, ಸ್ವಲ್ಪ ಕ್ಯಾಮ್ರಾ ಮುಂದೆ ಶೈ.
ರೀತಿ ಚಿರೋಟಿ ರವೆ ಹಾಕಿದ್ರೆ ನೋಡಿ ಕಲರ್ ಸಖತ್ತಾಗಿ ಕರೆಕ್ಟಾಗಿ ಬರುತ್ತೆ. ಅದನ್ನ ಚಿರೋಟಿ ರವೆನೇ ಇದಕ್ಕೆ, ಮೈದಾ ಚಿರೋಟಿ ರವೆ ಹಾಕಿ ಕಲಿಸ್ಕೊಂಡ್ರೆ ಈ ರೀತಿ.
ಮೈದಾ ಚಿರೋಟಿ ರವೆ.
ನನ್ನ ತಂಗಿಗೆ ಮೆಹಂದಿ ಹಾಕ್ತಾ ಇದ್ದೀನಿ. ಅವಳು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕೊಳ್ಳಿಲ್ಲ, ಅದಕ್ಕೆ ಈ ಸರಿ ಹಾಕೊಳ್ತೀನಿ ಹಾಕೊಳ್ತೀನಿ ಅಂತ ಹೇಳ್ತಿದ್ರೆ, ಹಾಕೊಳ್ತೀನಿ ಅಲ್ಲ ಹಾಕು ಅಂತ ಹೇಳ್ತಿರೋದು ಅವಳು. ಸೊ ಹಾಕ್ತಾ ಇದ್ದೀನಿ. ಏನು ಕೊಡ್ತೀಯ ಮೆಹಂದಿ ಹಾಕೊಟ್ರೆ? ಹಾಂ
ఏమి
ಹಾಂ, ಏನು ಇಷ್ಟ?
ఏం నువ్వేం అడుగుతావో అది.
ಏನು ಮಾಡುತ್ತಾ ನೋಡಿ, ನಾನು ಏನು ಕೇಳಿದ್ರೆ ಎಲ್ಲ ಕೊಡ್ತಾಳಂತೆ.
ఆ.
Let's ask, ಏನು ಕೇಳೋಣ? ಹಬ್ಬಕ್ಕೆ ಅಂತೇಳಿ ಹೂವನ್ನ ತಂದಿದ್ರು. ಸೊ ಇನ್ನು ಬಿಡಿ ಹೂವು ಇದ್ದಿದ್ರಿಂದ ಸಾಮಂತಿಗೆಯಲ್ಲಿ ಹೂವಿನ ಹಾರ ಪೋಣಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೂವಿನ ಹಾರ ಪೋಣಿಸ್ತಿದ್ದೆ. ಹಾಗೆ ಇಲ್ಲಿ ಇನ್ನು ನೆಕ್ಸ್ಟ್ ಬಂದು ಬಾಗಿಲಿಗೆ ಅಪ್ಪ ತೋರಣ ಕಟ್ತಿದ್ದಾರೆ. ಹಾಗೆ ಇಲ್ಲಿ ನನ್ನ ತಂಗಿ ಹೆಲ್ಪ್ ಮಾಡ್ತಿದ್ದಾಳೆ. ಸೊ ಏನೋ ಜೋಕ್ ಮಾಡ್ತಿದ್ರು ಅವರು ಮಾತಾಡ್ಕೊಂಡು, ನೀವು ಇಲ್ಲಿ ನೋಡ್ಬೋದು ಅವಳು ಸಹ ನಗ್ತಿದ್ದಾಳೆ. ಸೊ ಏನೋ ಜೋಕ್ ಮಾಡ್ಕೊಂಡು ಇಲ್ಲಿ
Ganesha Bappa Morya ನೋಡಿ.
ಹಬ್ಬದ ಸ್ಪೆಷಲ್ ಬಿಸಿ ಬಿಸಿ ಆಗಿರುವಂತಹ ಕಡುಬು ರೆಡಿ ಆಗಿದೆ. ಅದನ್ನೆಲ್ಲ ಇನ್ನು ಗಣೇಶ ಕೂರ್ಸಿರೋ ಲೆಕ್ಕನೇ ಬಂತು ಅಂತ ಹೇಳಿ ನಾವು ಅವಾಗಿಂದ ಗಣೇಶ ಹಬ್ಬನ ಸ್ಟಾರ್ಟ್ ಮಾಡ್ಕೊಂಡ್ ಬಂದಿದ್ದು ನಾವು. ಇದಾಗಿತ್ತು ಹಬ್ಬದ ಇಂದಿನ ದಿನದ ತಯಾರಿ, ಒಂದು ಸ್ಮಾಲ್ ಪ್ರಿಪ್ರೇಷನ್ ವ್ಲಾಗ್. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thanks for watching. Bye.